College, commerce ಕಾಲೇಜ್ನ ಇವತ್ತು ಸ್ಪೋರ್ಟ್ಸ್ ಡೇ ಇವತ್ತು. So all the students are participating in one or other sports. So we have wished him good luck and
First prize 2,500 rupees cash.
ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿ.
ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
The chief guest, Mr. Prakash Bhardwaj, and my colleagues and faculty and dear students. Very good morning and my greetings to all of you for the sports day. All of you should participate in a wonderful career and wonderful future, and all the best. Thank you.
ಇದೀಗ ತಾನೇ ಈ ವೇದಿಕೆಗೆ ಆಗಮಿಸಿದಂತಹ ಶ್ರೀ IPS Prasad sir ಅವರು ಹಾಗೂ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ, ಪ್ರೆಸಿಡೆಂಟ್ ಆದಂತಹ ಸಿ ಪ್ರಧಾನ ಕಾರ್ಯದರ್ಶಿ ಎ ಪ್ರಕಾಶ್ ಅವರು ಹಾಗೂ ಕೃಷ್ಣಮೂರ್ತಿ ಅವರು, ಎಲ್ಲ ಪದಾಧಿಕಾರಿಗಳಿಗೆ ನಮಿಸ್ತಾ ಇದ್ದೀನಿ. ಅದಲ್ಲದೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ಪರ್ಧಿಗಳಾದಂತಹ ಎಲ್ಲ ಸ್ಟೂಡೆಂಟ್ಸ್ಗೂ ಒಂದು ಶುಭ ಕೋರ್ತಾ ಇದ್ದೀನಿ.
ಮೂರು ಕಾಲೇಜಸ್ ಇದೆ ಅಂಡ್ ಇದು ನ್ಯಾಕೋ ಅಂಡ್ NBA ಬಹಳ ಯೂಸ್ ಆಗುತ್ತೆ. ನಾನು ನಮ್ಮ ಮುಖ್ಯ ಅತಿಥಿಗಳು ಹಾಗೂ ಹಳೆಯ ವಿದ್ಯಾರ್ಥಿ ಕೇಳ್ಕೊಳ್ತೀವಿ, ದಯವಿಟ್ಟು ಬಂದು ನಮ್ಮ ಸಂಸ್ಥೆಯಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. APS Arts and Science College, evening college, commerce college and Somanahalli campus ಅಲ್ಲಿ ಇಂಜಿನಿಯರಿಂಗ್ ಕಾಲೇಜು ಅಂಡ್ ಪಾಲಿಟೆಕ್ನಿಕ್ ಬರಬೇಕು ಅಂತ ತಮ್ಮನ್ನು Thank you.
ಖಂಡಿತ ಖಂಡಿತ. ನಿಮ್ಮ ಆಶೀರ್ವಾದ ಇರಬೇಕು ಹಾಗೂ ಈ ಒಂದು ನಮ್ಮ APS ಇನ್ಸ್ಟಿಟ್ಯೂಷನ್ಗೆ ನನ್ನ ಸಹಕಾರ ಸಂಪೂರ್ಣವಾಗಿರುತ್ತೆ. ನನ್ನ ಸೇವೆ ಅಂತ ನಾನು ಮಾಡ್ತೀನಿ. ಇದಲ್ಲದೆ ಈ ದಿನ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಮಿಸ್ಟರ್ APS body building competition ನ ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಒಂದು ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ಇದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇರುತ್ತೆ. APS ವಿದ್ಯಾರ್ಥಿಗಳಿಗೆ ಒಂದು ಶುಭ ಸಂದೇಶ. ಮುಂದಿನ ಎಲ್ಲ ಒಂದು ವಿದ್ಯಾರ್ಥಿಗಳು ಇದನ್ನ ಸದುಪಯೋಗ ಪಡಿಸ್ಕೊಬೇಕೆಂದು ನಾನು ಮನವಿ ಮಾಡ್ಕೊಳ್ತೇನೆ. ಧನ್ಯವಾದಗಳು ಸರ್.
ಇವತ್ತು ತಿರ್ಗಾ APS.
First PUC. Very good. ಏನ್ ತಗೊಂತೀಯ ಸಬ್ಜೆಕ್ಟ್?
ಮೇಲೆ ಹೋಗ್ಬೇಕು.
ಅಲ್ಲ, ಏನ್ ಸಬ್ಜೆಕ್ಟ್ ತಗೊಂತೀಯ?
PCMC.
Very good.
ಎಲ್ರಿಗೂ ನಮಸ್ಕಾರ. ಇಂದು 2024-25 ಶೈಕ್ಷಣಿಕ ವರ್ಷದ ಕ್ರೀಡಾ ದಿನಾಚರಣೆಯನ್ನ ಆಚಾರ್ಯ ಪಾಠಶಾಲಾ ವಾಣಿಜ್ಯ ಕಾಲೇಜಿನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇಂದಿನ ಮುಖ್ಯ ಅತಿಥಿಗಳಾಗಿ BK Prakash Bharadwaj ಅವರು ಆಗಮಿಸಿದ್ದಾರೆ. ನಾವು ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಯಾರನ್ನ ಕರಿಬೇಕು ಅಂತ ಅಂದಾಗ BK Prakash Bharadwaj ಅವ್ರನ್ನೇ ಆಯ್ಕೆ ಮಾಡಿದ್ವಿ. ಕಾರಣ, ಅವರು ನಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿ.
ಹಳೆಯ ವಿದ್ಯಾರ್ಥಿಯಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರೋದನ್ನ ಅವ್ರು ಕೇಳಿದ್ರೆ ನನಗೆ ನಮ್ಮ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಅವರು ಕಾಲೇಜಿನ ದಿನದಿಂದಲೇ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಕ್ರೀಡಾ ಸ್ಫೂರ್ತಿಯಿಂದ ಅನೇಕ ಕ್ರೀಡೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನ ಗಳಿಸಿ ನಮ್ಮ ಕಾಲೇಜಿಗೆ ಕೀರ್ತಿಯನ್ನ ತಂದುಕೊಟ್ಟಿದ್ದಾರೆ. ಅವರ ಸಾಧನೆಯನ್ನ ನೋಡ್ತಾ ಇದ್ರೆ ಬಹಳ ಇದೆ. ಅವರು ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅವರು ಖ್ಯಾತಿ ಗಳಿಸಿ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಅದಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಮತ್ತು ವಿವಿಧ ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿಗಳಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಸಮಾಜದ ಅಭಿವೃದ್ಧಿಗೆ ಮತ್ತು ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಎಲ್ಲದಕ್ಕೂ ಹೆಚ್ಚಾಗಿ ಬಿ.ಕೆ. ಪ್ರಕಾಶ್ ಭಾರದ್ವಾಜ್ ಅವರು ಆಚಾರ್ಯ ಪಾಠ ಶಾಲಾ ವಾಣಿಜ್ಯ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿ ಅಂತ ಹೇಳೋದಕ್ಕೆ ನನಗೆ ಖುಷಿ ನನಗೆ. ಅವರು ಕನ್ನಡ ದಿನಾಚರಣೆಗೆ ಆಗಮಿಸಿ ವಿದ್ಯಾರ್ಥಿಗಳಲ್ಲಿ ಕ್ರೀಡಾ ಸ್ಫೂರ್ತಿ ಬರುವಂತೆ ಅವರು ಪ್ರೋತ್ಸಾಹದಾಯಕವಾಗಿ ಮಾತನಾಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಅವರು ಮುಖ್ಯ ಅತಿಥಿಗಳಾಗಿ ಬಂದಿರೋದಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಧನ್ಯವಾದ.
ಕಾಲೇಜ್, ಕಾಮರ್ಸ್ ಕಾಲೇಜ್ನ ಇವತ್ತು ಸ್ಪೋರ್ಟ್ಸ್ ಡೇ ಇವತ್ತು. So all the students are participating in one or other sports. So we have wished him good luck and sports spirit ಇರಬೇಕು ಅಂತ ನಾವು ಉಪದೇಶ ಮಾಡಿ ಇವಾಗ ಬಂದು ನಾನು ಪ್ರಕಾಶ್ ಅವರು ಇವತ್ತಿನ ದಿನ ಮುಖ್ಯ ಅತಿಥಿಗಳಾಗಿದ್ದಾರೆ. He was the old student of this college, and we have invited him intentionally because all our students to get into that. ಒಂದಾರು ಇದು ಪ್ರಗತಿ ತಗೋಬೇಕು, ಅವರು ಇಲ್ಲಿ ಬಂದು ನಮಗೆ ಮುಂದಿನ ದಿನಗಳಲ್ಲಿ ಗೆಸ್ಟ್ ಆಗಿರ್ಬೇಕು ಅಂತ ನಮ್ಮ ಕೋರಿಕೆ. We want to encourage them not only in the academics but also in the sports and cultural activities. ಇದೇ ಪ್ರಕಾರ we are thinking of making Mister APS ಅಂತ ಒಂದು ಸ್ಪರ್ಧೆನ ಮಾಡಕ್ಕೆ ಹೊರಟಿದ್ದೀವಿ. ಸ್ಪೋರ್ಟ್ಸ್ ಡೇ ಅಂತ ಎಕ್ಸ್ಕ್ಲೂಸಿವ್ ಆಗಿ ಇಂಟರ್ ಕಾಲೇಜು, ಆಮೇಲೆ ಇಂಟರ್ ಯೂನಿಟ್ಸು, ಈ ತರ ಮುಂದೆ ತುಂಬಾ ಸ್ಪೋರ್ಟ್ಸ್ಗೆ ಅಂತ ನಾವು we have taken Decision to encourage the people in the sports so that they can have a wonderful future. Thank you.
Good morning. ನಾನು ಪ್ರೊಫೆಸರ್ ಪ್ರಕಾಶ್, APS general secretary. ಇವತ್ತು APS commerce college annual athletic meet ಇತ್ತು. ಬಹಳ ಚೆನ್ನಾಗಾಯ್ತು. ಸುಮಾರು ಒಂದು 500 ಜನ ವಿದ್ಯಾರ್ಥಿಗಳು ಸೇರಿದ್ರು. ಪ್ರತಿ ವರ್ಷ 2 ಡೇಸ್ ಅಥ್ಲೆಟಿಕ್ ಮೀಟ್ ಮಾಡ್ತೀವಿ, internal games, external games. So one of the APS college, commerce college ಬಹಳ ಸ್ಪೋರ್ಟ್ಸ್ ಇವೆಂಟ್ಸ್ ಬಹಳ ಚೆನ್ನಾಗಿ ಮಾಡ್ತಾರೆ. ಕೆಲವು ಪ್ರೈಸಸ್ ಬಂದಿದೆ. ಇವತ್ತೊಂದು ವಿಶೇಷ ಅಂದ್ರೆ ನಮ್ಮ ಹಳೆಯ ವಿದ್ಯಾರ್ಥಿಯಾದ ಪ್ರಕಾಶ್ ಭಾರದ್ವಾಜ್, national level and international level weight lifter, body builder.
Body builder, body builder.
So and college school days ಅಲ್ಲಿ ಅವರು ಪ್ರೈಸಸ್ ತಗೊಂಡಿದ್ರು, ಯೂನಿವರ್ಸಿಟಿ ಲೆವೆಲ್ಗೆ ರೆಪ್ರೆಸೆಂಟ್ ಮಾಡಿದ್ರು. ಅವರು ಹೈಸ್ಕೂಲು ಪ್ಲಸ್ ಕಾಲೇಜ್ ಇಲ್ಲಿ ಇದೇ ನಮ್ಮ APS ಅಲ್ಲೇ ಓದಿದ್ದು. ಬಹಳ ಸಂತೋಷ ಆಗ್ತದೆ. ಸೊ ಅನೇಕ ವಿದ್ಯಾರ್ಥಿಗಳಿಗೂ ನಾವು ಇವತ್ತು ಮಾತಾಡುವಾಗ ನಮ್ಮ ಅಧ್ಯಕ್ಷರು, ನಮ್ಮ ಮುಖ್ಯ ಅತಿಥಿಗಳು ಹೇಳಿದ್ರು, ಅವ್ರುಗಳು ಕೂಡ ಸ್ಪೋರ್ಟ್ಸ್ಗೆ ಬಹಳ ಇಂಟ್ರೆಸ್ಟ್ ತಗೊಂಡು ಅಚೀವ್ ಮಾಡ್ಲಿ ಅಂತ ಕೇಳ್ಕೊಂತೀವಿ. ಇನ್ನೊಂದು ಸಂತೋಷದ ವಿಷಯ ಏನು ಅಂದ್ರೆ, ನಮ್ಮ ಅಧ್ಯಕ್ಷರು ಹೇಳಿದ್ರು, ನಮ್ಮ ಪ್ರಭು ಅಂತ, TV ಪ್ರಭು ಟ್ರಸ್ಟಿ ಅವರು ನಮ್ಮ ಸ್ಪೋರ್ಟ್ಸ್ ಕಮಿಟಿ ಚೇರ್ಮನ್. ಬಹಳ ಈ ವರ್ಷದಿಂದ ನಾವು ಬಹಳ ಇಂಟ್ರೆಸ್ಟ್ ತಗೊಳ್ತಿದೀವಿ. ಕ್ಯಾಶ್ ಪ್ರೈಸ್ ಕೊಡ್ತೀವಿ. ಸ್ಪೋರ್ಟ್ಸ್ ಅಲ್ಲಿ ಅಕಸ್ಮಾತ್ university level, state level represent ಬಂದ್ರೆ ಫುಲ್ ಫೀಸ್ ಕೂಡ ನಾವು ವೇವ್ ಮಾಡಬೇಕು ಅಂತ ನನ್ನ ಮ್ಯಾನೇಜ್ಮೆಂಟ್ ಅಲ್ಲಿ ಕೇಳ್ಕೊಂಡಿದ್ದೀನಿ. ಇವೆಲ್ಲ ಆಗತ್ತೆ. ಸೊ ಯಾವುದೇ ಸಂಸ್ಥೆ ಬೆಳಿಬೇಕಾದ್ರೂ ಸ್ಪೋರ್ಟ್ಸ್ ಬಹಳ ಇಂಪಾರ್ಟೆಂಟ್. ವಿದ್ಯಾರ್ಥಿಗಳು ಯಾವ ನಮ್ಮ ಫಾದರ್ ಅವರು 1935 ಸಂಸ್ಥೆ ಶುರು ಮಾಡಿದಾಗ ದೊಡ್ಡ ಪ್ಲೇ ಗ್ರೌಂಡ್ ಇದೆ, almost about 3 acres ground ಇದೆ. ಪ್ರಾಬಬಲಿ ಯಾವ ಇನ್ಸ್ಟಿಟ್ಯೂಷನ್ ಅಲ್ಲೂ ನಿಯರ್ ಬೈ ಇಲ್ಲ. ಸೊ ನಮ್ಮ ವಿದ್ಯಾರ್ಥಿಗಳು ಈ ಜಾಗನ ಉಪಯೋಗಿಸ್ಕೊಂಡು ಮುಂದ್ ಬರ್ಲಿ ಅಂತ ಹೇಳಿ ನಂಗೊಂದು ಈ ಅವಕಾಶ ಕೊಟ್ಟಿದ್ದಕ್ಕೆ thank you. ಇನ್ನೊಂದು ವಿಷಯ, ಈ ಒಂದು ರೆಸಲ್ಯೂಷನ್ ಮಾಡ್ಕೊಂಡಿದೀವಿ, ಪ್ರತಿ ವರ್ಷನೂ ಬಾಡಿ ಬಿಲ್ಡಿಂಗ್ ಪ್ರೈಸಸ್ ಮಾಡೋಣ ಅಂತ. ಅದಕ್ಕೆ ನಮ್ಮ ಪ್ರಕಾಶ್ ಭಾರದ್ವಾಜ್ ಅವರೇ ಇನಿಷಿಯೇಟಿವ್ ತಗೊಂಡು 1 ಆರ್ 2 ಪ್ರೈಸಸ್ ಕೊಡ್ತಾರೆ. ಅದೇ ತರ ಪ್ರಭು ಅವರು ಹೇಳಿದ್ದಾರೆ, ಟಾಪರ್ಸ್ಗೆ ಒಂದು ಪ್ರೈಸ್ ಕೊಡ್ತೀವಿ ಅಂತ. ಸೊ ಇದು ಕಂಟಿನ್ಯೂಸ್ ಪ್ರೊಸೆಸ್. ಇದನ್ನ ಬಾಡಿ ಬಿಲ್ಡಿಂಗ್ ಎಕ್ಸರ್ಸೈಸ್ ಪ್ಲಸ್ ಇದನ್ನೆಲ್ಲ ಮಾಡಕ್ಕೆ ನಮ್ಮ ಇವ್ರನ್ನ ತಗೊಂತೀವಿ ನಾವು ಎಕ್ಸ್ಟರ್ನಲ್ ಆಗಿ. ಸಂಸ್ಥೆ, ಎಲ್ಲಾ ಸಂಸ್ಥೆಗಳಿಗೆ ಮೂರ್ ಕಾಲೇಜಸ್ ಇದೆ. ಅಂಡ್ ಇದು ನ್ಯಾಕೋ ಅಂಡ್ NBA ಬಹಳ ಯೂಸ್ ಆಗುತ್ತೆ. ನಾನು ನಮ್ಮ ಮುಖ್ಯ ಅತಿಥಿಗಳು ಹಾಗೂ ಹಳೆಯ ವಿದ್ಯಾರ್ಥಿ ಕೇಳ್ಕೊಳ್ತೀವಿ, ದಯವಿಟ್ಟು ಬಂದು ನಮ್ಮ ಸಂಸ್ಥೆಯಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. APS Arts and Science College, evening college, commerce college and Somanahalli campus ಅಲ್ಲಿ ಇಂಜಿನಿಯರಿಂಗ್ ಕಾಲೇಜು ಅಂಡ್ ಪಾಲಿಟೆಕ್ನಿಕ್ ಬರಬೇಕು ಅಂತ ತಮ್ಮನ್ನು ಕೇಳ್ಕೊಳ್ತೀನಿ. Thank you.
ಖಂಡಿತ ಖಂಡಿತ ಸರ್, ನಿಮ್ಮ ಆಶೀರ್ವಾದ ಇರಬೇಕು. ಹಾಗೂ ಈ ಒಂದು ನಮ್ಮ APS ಇನ್ಸ್ಟಿಟ್ಯೂಷನ್ಗೆ ನನ್ನ ಸಹಕಾರ ಸಂಪೂರ್ಣವಾಗಿರುತ್ತೆ. ನನ್ನ ಸೇವೆ ಅಂತ ನಾನು ಮಾಡ್ತೀನಿ. ಇದಲ್ಲದೆ ಈ ದಿನ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಮಿಸ್ಟರ್ APS body building competition ನ ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಒಂದು ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ಇದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇರುತ್ತೆ. APS ವಿದ್ಯಾರ್ಥಿಗಳಿಗೆ ಒಂದು ಶುಭ ಸಂದೇಶ. ಮುಂದಿನ ಎಲ್ಲ ಒಂದು ವಿದ್ಯಾರ್ಥಿಗಳು ಇದನ್ನ ಸದುಪಯೋಗ ಪಡಿಸ್ಕೊಬೇಕೆಂದು ನಾನು ಮನವಿ ಮಾಡ್ಕೊಳ್ತೇನೆ. ಧನ್ಯವಾದಗಳು sir.
Nagaraju, we all have to extend a helping hand to the president, dynamic president.
ಹಲೋ.
2024-25ನೇ ಸಾಲಿನ ಕ್ರೀಡಾ ಕೂಟದ ಸಮಾರಂಭಕ್ಕೆ ಎಲ್ಲ ಗಣ್ಯರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಚಪ್ಪಾಳೆ ಹೊಡೆಯುವುದರೊಂದಿಗೆ ಸ್ವಾಗತಿಸಬೇಕಾಗಿ ವಿನಂತಿ.
ಪಾರ್ವತಿ ಕುವರ ಮೋದಕ ಹಸ್ತ ವಿಲಾಸ ನಮೋ, ಮೋದಕ ಹಸ್ತ ವಿಲಾಸ ನಮೋ. ಆನೆಯ ಮೋರೆಯ ಮೂಷಿಕ ವಾಹನ ವಾಗ್ವರ ನೀತಿ ಪಯೋಧಿ ನಮೋ, ವಾಗ್ವರ ನೀತಿ ಪಯೋಧಿ ನಮೋ, ವಾಗ್ವರ ನೀತಿ ಪಯೋಧಿ ನಮೋ. Thank you.
ಸುಶ್ರಾವ್ಯವಾಗಿ.
ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದೀಗ ತಾನೇ ಈ ವೇದಿಕೆಗೆ ಆಗಮಿಸಿದಂತಹ ಶ್ರೀ IPS Prasad sir ಅವರು ಹಾಗೂ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ, ಪ್ರೆಸಿಡೆಂಟ್ ಆದಂತಹ ಸಿ ಪ್ರಧಾನ ಕಾರ್ಯದರ್ಶಿ ಎ ಪ್ರಕಾಶ್ ಅವರು ಹಾಗೂ ಕೃಷ್ಣಮೂರ್ತಿ ಅವರು, ಎಲ್ಲ ಪದಾಧಿಕಾರಿಗಳಿಗೆ ನಮಿಸ್ತಾ ಇದ್ದೀನಿ. ಅದಲ್ಲದೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ಪರ್ಧಿಗಳಾದಂತಹ ಎಲ್ಲ ಸ್ಟೂಡೆಂಟ್ಸ್ಗೂ ಒಂದು ಶುಭ ಕೋರ್ತಾ ಇದ್ದೀನಿ.
The chief guest, Mr. Prakash Bhardwaj, and my colleagues and faculty and dear students. Very good morning and my greetings to all of you for the sports day. All of you should participate in a wonderful career and wonderful future, and all the best. Thank you.
Shri ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದೀಗ ತಾನೇ ಈ ವೇದಿಕೆಗೆ ಆಗಮಿಸಿದಂತಹ ಶ್ರೀ IPS Prasad sir ಅವರು ಹಾಗೂ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ, ಪ್ರೆಸಿಡೆಂಟ್ ಆದಂತಹ ಸಿ ಪ್ರಧಾನ ಕಾರ್ಯದರ್ಶಿ ಎ ಪ್ರಕಾಶ್ ಅವರು ಹಾಗೂ ಕೃಷ್ಣಮೂರ್ತಿ ಅವರು, ಎಲ್ಲ ಪದಾಧಿಕಾರಿಗಳಿಗೆ ನಮಿಸ್ತಾ ಇದ್ದೀನಿ. ಅದಲ್ಲದೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ಪರ್ಧಿಗಳಾದಂತಹ ಎಲ್ಲ ಸ್ಟೂಡೆಂಟ್ಸ್ಗೂ ಒಂದು ಶುಭ ಕೋರ್ತಾ ಇದ್ದೀನಿ.
ಈ ದಿನ ನನಗೆ ಬಹಳ ಒಂದು ತುಂಬಾ ಆನಂದಮಯವಾದಂತಹ ದಿನ, ಅವಿಸ್ಮರಣೀಯ ದಿನ ಎಂದರೆ ತಪ್ಪಾಗಲಾರದು. ಯಾಕಂದ್ರೆ ಇದೇ ಕಾಲೇಜಿನಲ್ಲಿ, ಇದೇ ಸ್ಕೂಲಿನಲ್ಲಿ 1987ರಿಂದ 90ವರೆಗೂ ಹೈಸ್ಕೂಲು ಹಾಗೂ 1991ರಿಂದ 95ರವರೆಗೂ PUC degree ಓದಿ ಈ ದಿನ ನಮ್ಮ ಸ್ಕೂಲು ಕಾಲೇಜಿಗೆ ಒಂದು ಮುಖ್ಯ ಅತಿಥಿಯಾಗಿ ಬಂದು ಆಗಮಿಸಿದೆ. ಅದಕ್ಕೆ ಬಹಳ ಸಂತೋಷ ಆಗ್ತಿದೆ. ಅದಕ್ಕೆ ಕಾರಣ ನಿಮಗೆ ಇನ್ನೊಂದು, ಈ 1994 ನನಗೆ ಮರೆಯಲಾಗದ ಕ್ಷಣ. ಯಾಕಂದ್ರೆ ಪ್ರಪ್ರಥಮ ಬಾರಿಗೆ ನಾನು ಬಾಡಿ ಬಿಲ್ಡಿಂಗ್ ಡೆಮಾನ್ಸ್ಟ್ರೇಷನ್ ಅಂದ್ರೆ ನಾನು ಅವಾಗ ಜಸ್ಟ್ 92ರಿಂದ ಶುರು ಮಾಡಿದೆ ಬಾಡಿ ಬಿಲ್ಡಿಂಗು. 94ರಲ್ಲಿ ಇನ್ನೂ ನಾನು ಯೂನಿವರ್ಸಿಟಿಗೂ ರೆಪ್ರೆಸೆಂಟ್ ಮಾಡಿರ್ಲಿಲ್ಲ. ಇನ್ನೂ ಜ್ಞಾಪಕ ಇದೆ ಡೇಟು, 94 ಡಿಸೆಂಬರ್ 16ನೇ ತಾರೀಕು Mister University gold medalist, first gold medal win ಆದೆ. ಅದು 25 ವರ್ಷಗಳ APS ಅಲ್ಲಿ ಒಂದು ದಾಖಲೆ ಸಹ ಮುರಿದೆ ನಾನು. ಯಾರು ಸ್ಪರ್ಧೆ ಮಾಡಿರಲಿಲ್ಲ, ನಾನು ಸ್ಪರ್ಧಿಸಿ ಗೋಲ್ಡ್ ಮೆಡಲ್ ವಿಜೇತನಾದೆ ಪ್ರಪ್ರಥಮ ಬಾರಿಗೆ. 94ರಲ್ಲಿ ನವೆಂಬರ್ ಅಲ್ಲಿ ಅವಾಗ ಸ್ಪೋರ್ಟ್ಸ್ ಡೇ ಆಯಿತು. ಅದರಲ್ಲಿ ನಾನೇ ಪ್ರಪ್ರಥಮವಾಗಿ ಡೆಮಾನ್ಸ್ಟ್ರೇಷನ್ ಕೊಟ್ಟೆ, ಬಾಡಿ ಬಿಲ್ಡಿಂಗ್ ಡೆಮಾನ್ಸ್ಟ್ರೇಷನ್. ಸೊ ಅದಕ್ಕೆ ನನಗೆ ಪ್ರಪ್ರಥಮವಾಗಿ ವೇದಿಕೆ ನನಗೆ APS ಇನ್ಯಾವುದೂ ಅಲ್ಲ, ಅದು ನನಗೆ ಹೆಮ್ಮೆ. ಆ ಒಂದು ವೇದಿಕೆಯಿಂದ ನಾನು 1994 19 ತನಕ best poser, Karnataka best poser title award ಸಹ ವಿನ್ ಮಾಡಿದೆ. ಅದಕ್ಕೆ ಕಾರಣ ನಮ್ಮ APS college ವೇದಿಕೆ. ಈ APS ನಲ್ಲಿ ಓದಿ ಹಲವಾರು ಪ್ರಸಿದ್ಧ ಸುಪ್ರಸಿದ್ಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋದಂತಹ ಅನೇಕ ಕ್ರೀಡಾಪಟುಗಳಿದ್ದಾರೆ. ನಾನು ರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿದ್ದೀನಿ, ನನ್ನ ಹೆಮ್ಮೆ. ಚಿತ್ರ ಒಂದು ನಿರ್ದೇಶಕರಾಗಿದೆ ಅಂತ ಉಪೇಂದ್ರ ನಿಮ್ಗೆಲ್ಲ ಗೊತ್ತು, ರಜನಿಕಾಂತ್ ಅವರು ಇದ್ದಾರೆ, ಹಾಗೆ ಅನೇಕ ವಿಜ್ಞಾನಿಗಳು ಇದ್ದಾರೆ, ನಿಮ್ಗೆಲ್ಲ ಗೊತ್ತಿರುವಂತಹ ಭಾರತ ರತ್ನ ರಾವ್ ಸಹ ಇದ್ದಾರೆ. ಹೀಗೆ ಅನೇಕ ವ್ಯಕ್ತಿಗಳಲ್ಲಿ ನಾನು ಒಂದು ಪರಮಾಣು ಅನ್ಬೋದು. ಇವರು ನಾನು ಮುಖ್ಯ ಅತಿಥಿಯಾಗಿ ಬಂದಿಲ್ಲ, ಒಂದು ವಿದ್ಯಾರ್ಥಿಯಾಗಿ ಬಂದಿದೆ. ಯಾಕಂದ್ರೆ ಜೀವನದಲ್ಲಿ ಪ್ರತಿ ಕ್ಷಣನೂ ಅಷ್ಟೇ, ನಾವು ಪ್ರತಿಯೊಂದಲ್ಲೂ ಅಷ್ಟೇ, ಪ್ರತಿ ವಿಷಯದಲ್ಲೂ ನಾವು ನಾಲೆಜ್ is A ocean, ಅದನ್ನು ಕಲಿತಾನೆ ಇರಬೇಕು, ಪ್ರತಿಯೊಂದನ್ನು ಅಳವಡಿಸ್ಕೊಬೇಕು. ನಾವು ಈ ದಿನ ನಾವು ಸ್ಕೂಲಲ್ಲಿ ಏನ್ ಕಲ್ತಿದ್ದೀವಿ ಅಥವಾ ಕಾಲೇಜಲ್ಲಿ ಏನ್ ಕಲ್ತಿದ್ದೀವಿ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಜೀವನ ಉಜ್ವಲ ಆಗುತ್ತೆ ಅಂತ ಹೇಳಲು ಬಯಸ್ತೀನಿ. ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಹಾಗೂ ಈ ಒಂದು ಕ್ಷಣವನ್ನು ನನಗೆ ಮಾತನಾಡುವ ಅವಕಾಶ ಕೊಟ್ಟಂತಹ ಎಲ್ಲ ಒಂದು ಅಧ್ಯಾಪಕ ವರ್ಗದವರಿಗೆ, ಕಾಲೇಜಿನವರಿಗೆ ಹೃದಯಪೂರ್ವಕವಾದ ನಮನಗಳು. ಹೃದಯ ನಮಸ್ಕಾರ.
ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಹೆಸರಿನಲ್ಲಿ ನಾವು ಗೌರವ ಮತ್ತು ಗೌರವದಿಂದ ಸ್ಪರ್ಧಿಸುತ್ತೇವೆ ಎಂದು ನಾನು ಭರವಸೆ ನೀಡುತ್ತೇನೆ. ನಿಜವಾದ ಕ್ರೀಡೆಯ ಕ್ರೀಡಾ ಸ್ಫೂರ್ತಿಯಲ್ಲಿ ನಾವುಗಳು ಆಟಗಳ ನಿಯಮಗಳಿಗೆ ಬದ್ಧರಾಗಿರುತ್ತೇವೆ ಮತ್ತು ಈ ಅನುಭವವನ್ನು.